ಶುಕಭಾಷಿಣಿ ಸುದ್ದಿಯೇನೇ ಮನೋಲಾಸಿನಿ.
ದೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ.
ಯಾಗ ಸಾಲ ಹೆಸರು?
ಕಾಣದ ಕಡಲಿಗೆ.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಬಂದು ನಾನು ದೀಪಾವಳಿಯ ಎರಡನೇ ದಿನ ತೆಗೆದಿರುವಂತಹ ವಿಡಿಯೋ. ಏನಪ್ಪ ಇವಳು ದೀಪಾವಳಿ ಟೈಮಲ್ಲಿ ತೆಗೆದಿರೋ ವಿಡಿಯೋವನ್ನು ಇವಾಗ ಶೇರ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ತೀರಾ? ಇಲ್ಲ ಸ್ನೇಹಿತರೆ, ನಾನು ದೀಪಾವಳಿಯ ಮೊದಲನೇ ದಿನದ ವಿಡಿಯೋವನ್ನು ಶೇರ್ ಮಾಡಿದ್ದೆ ದೀಪಾವಳಿ ಕಳೆದ ಸ್ವಲ್ಪ ದಿನ ನಂತರ. ಅದು ಯೂಟ್ಯೂಬ್ನವರೇ ಏನೋ ಒಂದು ಕಾರಣಾಂತರದಿಂದ ಡಿಲೀಟ್ ಮಾಡಿದ್ದಾರೆ. ಅದು ಏನು ಕಾರಣಕ್ಕೆ ಅವರು ಡಿಲೀಟ್ ಮಾಡಿದ್ದಾರೆ ಅನ್ನೋ ವಿಡಿಯೋವನ್ನು ಕೂಡ ನಾನು ಮತ್ತೊಂದು ವಿಡಿಯೋದ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ನೋಡ್ಕೊಂಡು ಬರ್ಬೋದು. ಹಾಗೆಯೇ ಈ ವಿಡಿಯೋನ ನಾನು ಸತತ ಒಂದು ತಿಂಗಳು ಯೋಚನೆ ಮಾಡಿ ಮತ್ತೆ ಇವಾಗ ನಾನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಮ್ಮನೆಗೆ ಆವತ್ತು ಕೆಲವು ಗೆಸ್ಟ್ ಕೂಡ ಬಂದಿದ್ದರು, ಅಂದರೆ ನೆಂಟರು ಬಂದಿದ್ದರು. ಹಾಗೆಯೇ ನಮ್ಮನೇಲಿ ಪೂಜೆ ಎಲ್ಲ ಇತ್ತು. ಮತ್ತು ಜನ್ಯನ ಫ್ರೆಂಡ್ ಕೂಡ ಭೂಮಿಕಾ ಕೂಡ ಬಂದಿದ್ಲು. ಹಾಗೆಯೇ ಅದೆಲ್ಲವನ್ನು ನಾನು ಶೇರ್ ಮಾಡಬೇಕು ಅಂತ ಪಾಪ ಮಕ್ಕಳು ತುಂಬ ಇಂಟ್ರೆಸ್ಟಿಂದಲೇ ನನಗೆ ವಿಡಿಯೋಗೆ ಕೂಡ ತುಂಬಾ ಸಪೋರ್ಟ್ ಮಾಡಿದರು. ಅವರಿಗೆ ಡಿಸಪಾಯಿಂಟ್ ಮಾಡೋ ಒಂದು ಮನಸ್ಸು ನನಗೆ ಬರ್ತಾ ಇಲ್ಲ. ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಹೇಳಿ, ಮತ್ತೆ ನಮ್ಮ ಭಾವ ಅಂದರೆ ನಮ್ಮ ಮನೆಯವರ ಕೊನೆ ತಮ್ಮ ಹಾಗೆಯೇ ಪಾಪು ಕೂಡ ಬಂದಿದ್ದರು. ಇವನೇ ಪಾಪು, ಹಾಗೆ ಇವರು ಭಾವ. ಅಂದರೆ ತಂಗಿ, ನನ್ನ ತಂಗಿ ಬಂದಿರಲಿಲ್ಲ ಸ್ವಾತಿ, ಅವಳು ಕೆಲಸ ಇರುವ ಕಾರಣ ರಜೆ ಇರಲಿಲ್ಲ ಅಂತೆ ಅವಳಿಗೆ. ಹಾಗೆಯೇ ಅದರ ನೆಕ್ಸ್ಟ್ ಒಂದು ಎರಡು ದಿನ ಕಳೆದು ನೆಕ್ಸ್ಟ್ ಅವಳ ತಂಗಿಗೆ ಕೂಡ ಮದುವೆ ಇತ್ತು, ಹಾಗಾಗಿ ಅವಳಿಗೆ ಬರೋಕ್ಕಾಗಲಿಲ್ಲ, ಡೈರೆಕ್ಟಾಗಿ ಮದುವೆಗೆ ಬರ್ತಾಳಂತೆ. ಹಾಗೆಯೇ ಹಾಗೆಯೇ ಸ್ನೇಹಿತರೆ, ಮನೆಗೆ ಯಾರೆಲ್ಲ ಗೆಸ್ಟ್ ಬಂದಿದ್ರು, ಹಾಗೆಯೇ ಏನೆಲ್ಲ ಪೂಜೆ ಇತ್ತು, ಹಾಗೆಯೇ ನಾವು ಈ ಒಂದು ದಿನವನ್ನು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ದಯವಿಟ್ಟು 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 ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ನಿಮ್ಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ನೋಡಿ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅವರ ಆಟವನ್ನು ನಮಗೆ ಬಾಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರಷ್ಟು ಖುಷಿ ಪಡ್ತಾ ಇದ್ದಾರೆ. ಭೂಮಿಕಾ ಅಂದರೆ ಜನ್ಯನ ಫ್ರೆಂಡ್ ಭೂಮಿಕಾ ಬಂದಿದ್ದಾಳೆ, ಇಲ್ಲಿ ಫಸ್ಟ್ ನಿಂತಿದ್ದಾಳಲ್ಲ ಅವಳು ಭೂಮಿಕಾ, ಜನ್ಯನ ಫ್ರೆಂಡ್. ದೀಪಾವಳಿಗೆ ಅಂತ ಹೇಳಿ ನಮ್ಮ ಮನೆಗೆ ಬಂದಿದ್ದವಳು. ತುಂಬಾ ಖುಷಿಯಲ್ಲಿದ್ದಾಳೆ ಜನ್ಯ ಕೂಡ. ಹಾಗೆಯೇ ಬಾಕಿ ಎಲ್ಲ ಮಕ್ಕಳು ಕೂಡ ತುಂಬಾ ಎಂಜಾಯಲ್ಲಿ ಆಟ ಆಡ್ತಾ ಇದ್ದಾರೆ. ಅವರ ಒಂದು ಖುಷಿಗೆ ಪರಿವೇ ಇಲ್ಲ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಹಾಗೆಯೇ ದೇವಾಂಶ್ ಇವತ್ತು ಬಂದಿರೋದಷ್ಟೇ ಅಲ್ವಾ, ಹಾಗಾಗಿ ಇವರೆಲ್ಲ ಆಟ ಆಡೋದನ್ನ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಅವನು. ಮತ್ತೆ ಸ್ವಲ್ಪ ಅವನಿಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಎಲ್ಲರ ಜೊತೆ ಮಿಂಗಲ್ ಆಗೋಕ್ಕೆ. ಹಾಗಾಗಿ ಇಲ್ಲಿ ನಾವೆಲ್ಲರೂ ನೋಡ್ತಾ ನಿಂತಿದ್ದೀವಿ. ಹಾಗೆಯೇ ಸ್ನೇಹಿತರೆ, ನಮ್ಮನೇಲಿ ಯಾರೇ ಆದರೂ ಅಷ್ಟೇ ಮಕ್ಕಳ ಜೊತೆ ಅವರ ಮಕ್ಕಳು ಆಟ ಆಡ್ತಾ ಇರುವಾಗ ನಾವು ಕೂಡ ಮಕ್ಕಳಾಗಿ ಅವ್ರ ಜೊತೆ ಆಟ ಆಡ್ತೀವಿ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಇಲ್ಲಿ ಮಕ್ಕಳ ಜೊತೆ ಸೇರ್ಕೊಂಡಿದ್ದಾರೆ ಇವಾಗ ಆಟ ಆಡಲಿಕ್ಕೆ. ಏನೋ ಕಣ್ಣ ಮುಚ್ಚಾಲೆ, ಒಬ್ಬರನ್ನ ಮುಟ್ಬೇಕಂತೆ ಆ ಥರ ಏನೋ ಆಟ ಆಡ್ತಾ ಇದ್ದಾರೆ. ನಮ್ಮ ಮನೆಯವ್ರು ಯಾವಾಗಲೂ ಅಷ್ಟೇ, ಜನ್ಯ ಮೊದಲನೇ ಮಗಳಲ್ವ, ಹಾಗಾಗಿ ತುಂಬ ಕೊಂಡಾಟ ಅವಳ ಜೊತೆ. ಅವಳನ್ನೇ ಹಿಡಿಯೋದವರು ಯಾವಾಗಲೂ ಹಾಗೆ. ಇಲ್ಲಿ ಕೂಡ ಹಾಗೆ ಆಯಿತು ನೋಡಿ, ಅವಳನ್ನೇ ಟಾರ್ಗೆಟ್ ಮಾಡಿಬಿಟ್ಟು ಅವಳನ್ನು ಔಟ್ ಮಾಡಿದ್ರು. ಹಾಗೆ ಚಿಂಟು ಇಲ್ಲಿ ಅಕ್ಕನ ಯಾಕೆ ಮುಟ್ಟಿದ್ದು ಅಂತ ಹೇಳಿ ನಾನು ಪಪ್ಪನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದಾನೆ ಬಿಡು. ಅದಾದಮೇಲೆ ಇವಾಗ ಭಾವನ ಸರದಿ ಸ್ಟಾರ್ಟ್ ಆಯಿತು. ಇವಾಗ ಮಕ್ಕಳೆಲ್ಲ ಭಾವನ ಸುತ್ತ ಕೂತ್ಕೊಂಡಿದ್ದಾರೆ, ದೊಡ್ಡಪ್ಪನ ಜೊತೆ ಕೂತ್ಕೊಂಡಿದ್ದಾರೆ ಎಲ್ರೂ. ಅವ್ರು ಏನೋ ಕ್ವಶನ್ ಕೇಳೋದಂತೆ, ಇವ್ರು ಏನೋ ಆನ್ಸರ್ ಮಾಡೋದಂತೆ. ತುಂಬ ಸಿಲಿ ಸಿಲಿ ಆಗಿರೋ ಕ್ವಶನ್ ಕೇಳ್ತಾ ಇದ್ರು ನಮ್ಮ ಭಾವ. ಅದಕ್ಕೆಲ್ಲರೂ ನಾವು ಕೂತ್ಕೊಂಡು ಆನ್ಸರ್ ಮಾಡ್ತಾ ಇದ್ದಾರೆ. ಹಾಗೆಯೇ ಸ್ನೇಹಿತರೆ, ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಕತ್ಲಾಗೋಕೆ ಸ್ಟಾರ್ಟ್ ಆಯಿತು. ಮಳೆ ಕೂಡ ಸ್ವಲ್ಪ ಬಂದು ಹೋಯಿತು. ಹಾಗೆಯೇ ಮನೆಗೆ ಎಲ್ಲ ಗೆಸ್ಟ್ ಕೂಡ ಬಂದಿದ್ರು, ನೆಂಟರು. ಅಂದರೆ ನಮ್ಮ ಮನೆಯವರ ದೊಡ್ಡಪ್ಪನ ಮಕ್ಕಳಿದ್ದಾರಲ್ಲ, ಅವರ ಮಾವನ ಮಕ್ಕಳು ಬೆಂಗಳೂರಿಂದೆಲ್ಲ ಬಂದಿದ್ದರು. ಹಾಗೆಯೇ ನಮ್ಮ ಮನೆ ಬೇರೆ ರಿಲೇಷನ್ಸ್ ಕೂಡ ಎಲ್ಲ ಬಂದಿದ್ದರು. ನಾವು ಮನೆಯವರು ಕೂಡ ಎಲ್ಲರೂ ಸೇರ್ಕೊಂಡಿದ್ದೀವಿ. ಇಲ್ಲಿ ಪೂಜೆ ಟೈಮ್ ಆಗಿತ್ತು. ಹಾಗೆಯೇ ಇದು ಎರಡನೇ ದಿನದ ಪೂಜೆ, ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಅಂದರೆ ಇಲ್ಲಿ ಬಲೀಂದ್ರ ಮರ ಹಾಕಿದ್ದೀವಲ್ಲ, ಅದು ದಿನ ಮೂರು ದಿನ ಕೂಡ ಬಲೀಂದ್ರ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಹಾಗೆ ಬಲೀಂದ್ರ ದೇವರನ್ನ ಕರೆಯುವಂಥ ಒಂದು ಕಾರ್ಯಕ್ರಮ. ಹಾಗೆ ಇದು ಒಂದು ಎರಡನೇ ದಿನದ ಪೂಜೆ. ಇಲ್ಲಿ ಬಲೀಂದ್ರ ದೇವರಿಗೆ ಕೈಯನ್ನು ಮುಗಿದು ಬೇಡ್ಕೊಳ್ತಾ ಬಲೀಂದ್ರ ದೇವರನ್ನ ಜೋರಾಗಿ ಕರೆಯುವಂಥ ಪದ್ಧತಿ ಕೂಡ ಇದೆ. ಆದರೆ ನಾನು ಒರಿಜಿನಲ್ ವಾಯ್ಸನ್ನು ಇಲ್ಲಿ ಕೊಡ್ತಾ ಇಲ್ಲ, ಯಾಕೆಂದರೆ ಅದು ಕೂಡ ತಪ್ಪಾಗ್ಬಿಡುತ್ತೋ ಏನೋ ಅಂತ ಹೇಳಿಬಿಟ್ಟು ನಾನೇ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಅದು ತುಂಬ ಕೇಳಲಿಕ್ಕೆ ತುಂಬಾ ಚಂದವಾಗಿರುತ್ತೆ ಬಲೀಂದ್ರ ದೇವರನ್ನ ಕರೆಯುವಂಥ ಒಂದು ಪದ್ಧತಿ ಕೂಡ. ಇದರ ಜೊತೆಗೆ ಮೋಹನ ಭಾವನ ಕೊಳಲು ವಾದನ ಕೂಡ ಕೇಳಿ. ಹಾಗೆಯೇ ಈಗ ಪೂಜೆ ಎಲ್ಲ ಮುಗೀತು, ಎಲ್ಲ ಒಳಗಡೆ ಬಂದು ಕೂತ್ಕೊಂಡಿದ್ದಾರೆ, ಪ್ರಸಾದ ಎಲ್ಲ ತಿಂದಾಯಿತು. ಅದಾದಮೇಲೆ ಸ್ವಲ್ಪ ಇಲ್ಲಿ ಅಣ್ಣ ತಮ್ಮಂದರು ಎಲ್ಲ ಸೇರಿಕೊಂಡು ಸ್ವಲ್ಪ ಮಾತುಕತೆ ಮಾಡ್ತಾ ಇದ್ದಾರೆ. ಅಂದರೆ ಸಂಗೀತ ಕಚೇರಿ ನಡೆಸೋಣ ಅಂತ. ಅಂದರೆ ಇಲ್ಲಿ ನನ್ನ ಗೆಸ್ಟ್ ಒಬ್ರು ಬಂದಿದ್ರು ಅಂತ ಹೇಳಿದೆಲ್ಲ, ಅದರಲ್ಲಿ ಒಬ್ಬರು ಶಾಸ್ತ್ರೀಯ ಸಂಗೀತವನ್ನು ಕಲಿತವರು ಕೂಡ ಇದ್ದಾರೆ.
ಹಾಗಾಗಿ ಅವ್ರ ಎದುರುಗಡೆ ಇಲ್ಲಿ ನಮ್ಮ ಭಾವ ಮೋಹನ್ ಭಾವ ಇಲ್ಲಿ ಹಾಡು ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ನಮ್ಮ ಮನೆಯವರ ದೊಡ್ಡಪ್ಪನ ಮಗ ಕೂಡ ಇಲ್ಲಿ ದೊಡ್ಡವರು, ಅವರು ಕೂಡ ಹೇಳ್ಕೊಡ್ತಾ ಇದ್ದಾರೆ ತಮ್ಮಂದ್ರಿಗೆ ಹೀಗೆ ಹೇಳಿ ಅಂತ ಹೇಳಿಬಿಟ್ಟು. ಅಂದರೆ ಪ್ರತಿಯೊಬ್ಬರು ಕೂಡ ತುಂಬ ಚಂದವಾಗಿ ಹಾಡು ಹೇಳ್ತಾರೆ ನಮ್ಮ ರಿಲೇಷನ್ಸಲ್ಲಿ. ಹಾಗಾಗಿ ಎಲ್ರಿಗೂ ಅವರವರದಾಗಿರುವಂತಹ ಟ್ಯಾಲೆಂಟ್ ಇದೆ. ಹಾಗಾಗಿ ಇಲ್ಲಿ ತಮ್ಮಂದ್ರಿಗೆ ಹೇಳ್ಕೊಡ್ತಾ ಇದ್ದಾರೆ, ಹೀಗೆ ಸ್ಟಾರ್ಟ್ ಮಾಡಿ ಹೀಗೆ ಹೇಳಿ ಅಂತ ಹೇಳಿಬಿಟ್ಟು. ಅಂದರೆ ಎಲ್ರಿಗೂ ಗೊತ್ತಿದೆ, ಆದರೂ ಅಣ್ಣನ ಹತ್ರ ಅಣ್ಣನವರ ಹತ್ರ ಕೇಳ್ಕೊಳ್ಳೋದು ಒಂದು ತಮಾಷೆಯಾಗಿ ಮಾತುಕತೆಯಾಗಿ ಅವರಿಗೂ ಕೂಡ ಒಂದು ತುಂಬ ಚಂದವಾಗಿರುತ್ತೆ ಅದು ಕೇಳಲಿಕ್ಕೆ. ಹಾಗೆಯೇ ಅದರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಇಲ್ಲಿ, ಯಾವ ಹಾಡನ್ನು ಹೇಳೋದು, ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಎಲ್ಲ ಇಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ನೋಡಿ.
ಗಜಮುಖ ತಮಗೆ
ಶ್ರುತಿಯೆಲ್ಲ ಬರುತ್ತೆ.
ಅಂಬರೂದೊಳೆ.
ಮಾನಸ ಭಜರೆ ಗುರುಚರಣಂ ದುಸ್ತರ ಭವಸ ಗರಕರಣಂ. ಶೂಕಭಾಷಿಣಿ ಸುದ್ದಿಯೇನೇ ಮನುಲಾಸಿನಿ ಏನೇ ಶುಕಭಾಷಿಣಿ ಆರಾರತಿಗಳು ತಲಾರ ಪೊಗಳುತ ಕೀಯಾಡಿ ಗುಸಿರುವೆ ಮಾತರಂಗವ.
ಸಂಪಿಗೆ ಹೂವೊಂದದಾರಗಿಡಿ ನನ್ನೊಲ್ಮೆಯ ಕಣ್ಮಣಿಯೇ.
ಒಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಂ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸಂಗೀತ ಕಚೇರಿಯ ಕಾರ್ಯಕ್ರಮದೊಂದಿಗೆ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ದೀಪಾವಳಿಯ ಎರಡನೇ ದಿನದ ಕಾರ್ಯಕ್ರಮ ಹೀಗೆಲ್ಲ ಇತ್ತು. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.